ಮರಾಠಿಯಿಂದ ಕನ್ನಡಕ್ಕೆ ಅನುವಾದ ಆಗಿ ಬರ್ತಿದ್ದಂಥ ಆತ್ಮಕಥೆಗಳು ಅವನ್ನ ಓದ್ತಾ ಇದ್ದೆ. ಅದರಲ್ಲಿ ನೆನಪಿಸ್ಕೊಳ್ಳೇಬೇಕಾದಂಥ ಒಂದು ಪುಸ್ತಕ ಅಂತಂದರೆ ಅಕ್ರಮ ಸಂತಾನ ಅನ್ನುವಂಥದ್ದು. ಶರಣಕುಮಾರ್ ಲಿಂಬಾಳೆ ಅನ್ನುವಂಥ ಲೇಖಕರು ಬರೆದಂಥ ಆತ್ಮಕಥೆ ಅಕ್ರಮ ಸಂತಾನ ಅನ್ನುವಂಥದ್ದು, ಅದು ನನ್ನ ಮೇಲೆ ತುಂಬಾ ಪ್ರಭಾವ ಬೀರಿತ್ತು.
ಕುಮಾರ ಬೇಂದ್ರೆಯವರು ಹುಬ್ಬಳ್ಳಿಯಲ್ಲಿ ಒಬ್ಬ ಸಾಂಸ್ಕೃತಿಕ ವ್ಯಕ್ತಿತ್ವವುಳ್ಳಂಥ ಒಬ್ಬ ವ್ಯಕ್ತಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ ಅಂತಕ್ಕಂಥದ್ದು ಬಹಳ ವಿಶೇಷವಾದದ್ದು ಅಂಥೇಳಿ ನನಗೆ ಅನ್ನಿಸ್ತದೆ.
ಈ ಮುಖಪುಟ ನೋಡಿ ಎಷ್ಟು ಅರ್ಥಪೂರ್ಣವಾಗಿದೆ.
ಕುಮಾರ ಬೇಂದ್ರೆಯವರ ಕಥೆಗಳು ಸಮಾಜಮುಖಿನೂ ಹೌದು, ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಅವರ ಎಲ್ಲ ಕಥೆಗಳ ಕೇಂದ್ರ ಇರ್ಬೋದು ವ್ಯಕ್ತಿ ಕೇಂದ್ರಿತವಾಗಿ.
ಕುಮಾರ್ ನನಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಆತ್ಮೀಯ ತಮ್ಮನು, ಸ್ನೇಹಿತನು ಮತ್ತು ಸಹ ಬರಹಗಾರನೂ ಹೌದು. ಅವನ ಅಭಿರುಚಿಯ ಕ್ಷೇತ್ರಗಳು ಹಲವಾರು.
ಈವರೆಗೆ ಅವರು ಒಂದು ಸುಮಾರು ಒಂದು ಐವತ್ತು ಅರವತ್ತು ಕಥೆಗಳನ್ನು ಬರೆದಿದ್ದಾರೆ. ಅವರೊಳಗೆ ಒಂದು ಐದಾರು ಸಂಕಲನಗಳು ಕೂಡ ಅವು ಬಂದಿವೆ. ಅವುಗಳನ್ನು ನಾನು ಒಂದೊಂದೇ ಮೊದಲು ಮೊದಲೇ ಓದ್ಕೋತ ಹೋದಾಗ ಈ ಕಥೆಗಾರ ಈ ಜೀವನದಲ್ಲಿ ಅಸಂಭವನೀಯವಾದದ್ದು ಸಂಭವನೀಯ ಆಗ್ತಾ ಇದೆಯಲ್ಲ, ಯಾವುದು ನಾವು ಸುಳ್ಳು ಅಥವಾ ತಪ್ಪು ಇದು ಆಗಬಾರ್ದಾಗಿತ್ತು ಅಂತ ಅನ್ಕೋತೀವಿ ಮುಗ್ಧವಾಗಿ, ಅದು ಆಗ್ತಾ ಇದೆಯಲ್ಲ, ಈ ಆಗೋದಕ್ಕೆ ಏನು ಕಾರಣ ಅನ್ನೋದರ ಒಂದು ವಿಶ್ಲೇಷಣೆ ಅವರ ಕಥೆಗಳಲ್ಲಿ ನನಗೆ ಕಾಣಿಸ್ತದೆ.
ಕುಮಾರ್ ಬೇಂದ್ರೆ ಹೆಸರಲ್ಲೇ ಬೇಂದ್ರೆ ಇದೆ. ಅವರು ಬಂದು ಭೇಟಿ ಮಾಡ್ತೀನಿ ಅಂದಾಗ ನನಗೆ ಬೇಂದ್ರೆ ಅವ್ರನ್ನೇ ನೋಡಿದಷ್ಟು ಸಂತೋಷ ಆಯಿತು. ಅವರು ಸ್ವತಃ ಬರಹಗಾರರಾಗಿರೋದ್ರಿಂದ ಅವರು ಈ ಚಿತ್ರ ಕೂಡ ನಿಜವಾಗಿ ಕುತೂಹಲಕರವಾಗಿರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
The Best Director Award goes to Kumar Bendre for the movie Naan Yaru.
ಜೋರಾದ ಒಂದು ಚಪ್ಪಾಳೆ ಬರಲಿ.
ಕುಮಾರ ಬೇಂದ್ರೆ ಇದು ಒಂಥರ ಒಂದು ಆಕರ್ಷಕ ಹೆಸರು. ಕುಮಾರ ಬೇಂದ್ರೆ ಅಂದೊಡನೆ ನಮ್ಮ ವರಕವಿ ಬೇಂದ್ರೆಯವ್ರು ನೆನಪಾಗ್ತದೆ.
ಬೇಂದ್ರೆ, ಕುಮಾರ ಬೇಂದ್ರೆ ಸಾಹಿತ್ಯ, ಸಿನಿಮಾ ಎರಡೂ ಇವರ ಆಸಕ್ತಿಯ ಕ್ಷೇತ್ರ. ಇವತ್ತು ಹಾಗೆ ಯಾವುದೋ ಒಂದು ಕಲೆಯನ್ನು ಪ್ರತ್ಯೇಕಿಸಿ ನೋಡೋ ಕೂಡ ನಮ್ಗೆ ಸಾಧ್ಯ ಇಲ್ಲ.